ಸ್ನೇಹಿತರೆ, ಈಗ ನಾವು HVR VEG ರಿಫ್ರೆಶ್ಮೆಂಟಿಗೆ ಬಂದಿದ್ದೀವಿ. ಇಲ್ಲಿ ಖಾಲಿ ಬೆಣ್ಣೆ ದೋಸೆ ಮತ್ತು ಮಸಾಲ ಇಡ್ಲಿ ಫೇಮಸ್ ಅಂತ ಕೇಳ್ಪಟ್ಟಿದ್ವಿ. ಇದು ಬಂದು ಸುಮ್ ಹಾಸನಲ್ಲಿರೋ ಬಸ್ ಸ್ಟ್ಯಾಂಡಿಂದ ಒಂದು ಸುಮಾರು ಒನ್ ಕಿಲೋಮೀಟರ್ ಇದೆ. ಸೊ ಟ್ರೈ ಮಾಡಿ ನೋಡೋಣ ಅಂತ ಬಂದ್ವಿ. HVR VEG ಅಂತ ಹೇಗಿದೆ ಬನ್ನಿ ಹೋಗಿ ನೋಡೋಣ. ಫಸ್ಟ್ ಬಂದು ಇಲ್ಲಿ ಮಸಾಲ ಇಡ್ಲಿ ಫೇಮಸ್ ಅಂತ ಹೇಳಿದೆ, ಅದನ್ನು ತೊಗೊಂಡಿದ್ದೀವಿ. ಸೊ ಓಹೋ, ಎಷ್ಟು ತೆಳುವಿದೆ ನೋಡಿ, ತುಂಬಾ ಮೃದುವಾಗಿದೆ. ಆಮೇಲೆ ಆ ಪೋರ್ಸ್ ಇದೆ ಇಡ್ಲಿಲಿ. ಸೊ ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದಾರೆ, ಜೊತೆಗೆ ಚಟ್ನಿ ಫುಲ್ ಹಾಕಿದ್ದಾರೆ. ವಿಶೇಷತೆ ಏನಪ್ಪಾ ಅಂದರೆ ತಟ್ಟೆ ಕೊಟ್ಟಿಲ್ಲ ಇಲ್ಲಿ, ಪೇಪರ್ ಮೇಲೆ ಬಾಳೆ ಎಲೆ ಇಟ್ಟು ಅದ್ರ ಮೇಲೆ ಸರ್ವ್ ಮಾಡಿದ್ದಾರೆ. ಹೆಲ್ದಿ ಕೂಡ, ಯಾಕಂದ್ರೆ ಬಾಳೆ ಎಲೆ ತಿಂತಾ ಇದ್ದೀವಿ. ತುಂಬಾನೇ ತೆಳುವಿದೆ. ಟೇಸ್ಟ್ ಮಾಡಿ ನೋಡ್ತೀನಿ. ಹ್ಮ್ ಚಟ್ನಿ ಖಾರವಾಗಿದೆ, ಇಡ್ಲಿ ಅಂತೂ ಬಾಯಲ್ಲಿಟ್ರೆ ಕರಗೋಗುತ್ತೆ. ತುಂಬಾನೇ ಚೆನ್ನಾಗಿದೆ ಮಸಾಲ ಇಡ್ಲಿ. ಈಗ ನೆಕ್ಸ್ಟ್ ಮಸಾಲೆ ದೋಸೆ ತಗೊಂಡ್ವಿ. ತುಂಬಾನೇ ಕ್ರಿಸ್ಪಿಯಾಗಿದೆ, ಬಿಸಿ ಬಿಸಿಯಾಗಿದೆ. ಆಹಾ, ಪಲ್ಯ ಮಧ್ಯ ಚಟ್ನಿ ಯಾವುದು ಎರಡು ಮಿಕ್ಸ್ ಮಾಡಕ್ಕೆ. ಹ್ಮ್ ಸೂಪರ್ ಆಗಿದೆ, ತುಂಬಾನೇ ಚೆನ್ನಾಗಿದೆ ದೋಸೆ, ಮಸಾಲೆ ದೋಸೆ. ಮೂರು ಐಟಮ್ ತೊಗೊಂಡಿದ್ವಿ. ಒಂದು ಮಸಾಲ ಇಡ್ಲಿ, ಒಂದು ಮಸಾಲೆ ದೋಸೆ, ಇನ್ನೊಂದು ಬೆಣ್ಣೆ ಖಾಲಿ ದೋಸೆ. ಮೂರು ಐಟಮು ಸೂಪರ್ವಾಗಿತ್ತು. ಹಾಸನಕ್ಕೆ ಏನಾದರೂ ವಿಸಿಟ್ ಮಾಡಿದ್ರೆ ಇದನ್ನ ಖಂಡಿತ ಇಲ್ಲಿಗೊಂದು ವಿಸಿಟ್ ಮಾಡೋದು ಮರಿಬೇಡಿ. ಹಾಸನಕ್ಕೆ ಬಂದರೆ ತುಂಬಾನೇ ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು, ತುಂಬ ಟೇಸ್ಟಿಯಾಗಿತ್ತು. ಚಟ್ನಿ ಅಂತೂ ಖಾರ ಖಾರವಾಗಿ ಖಾರ ಖಾರವಾಗಿ ಅದ್ಭುತವಾಗಿತ್ತು. ನಮಸ್ಕಾರ, ಶುಭ ಸಂಜೆ. Thank you.